ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಅರವತ್ತೇಳನೇ ಆಕಾಶವಾಣಿ ಸಂಗೀತ ಸಮ್ಮೇಳನ ಇಂದು ಸಂಜೆ ಐದು ನಲವತ್ತೈದಕ್ಕೆ ಧಾರವಾಡದ ಸೃಜನಾ ಅಣ್ಣಾಜಿರಾವ್ ಸಿರೂರ್ ರಂಗಮಂದಿರದಲ್ಲಿ ಆಯೋಜಿತವಾಗಿದೆ. ಪ್ರಸಾರ ಭಾರತಿ ಹಾಗೂ ಕೇಂದ್ರ ಸಂಸ್ಕೃತಿ ಸಚಿವಾಲಯದ ಸಹಯೋಗದಲ್ಲಿ ಆಕಾಶವಾಣಿ ಧಾರವಾಡ ಕೇಂದ್ರ ಸಂಗೀತ ಸಮ್ಮೇಳನವನ್ನು ಆಯೋಜಿಸಿದೆ. ಸಂಬಾಳ್ವಾದ್ಯವನ್ನು ಬೆಳಗಾವಿ ಜಿಲ್ಲೆ ಕಲ್ಲೊಳ್ಳಿಯ ಮಹಂತೇಶ್ ಹೂಗಾರ್ ಹಾಗೂ ತಂಡ ಪ್ರಸ್ತುತಪಡಿಸಲಿದೆ. ಶಾಸ್ತ್ರೀಯ ವಾದ್ಯ ಸಂಗೀತ ವಿಭಾಗದಲ್ಲಿ ಪುಣೆಯ ಪಂಡಿತ್ ಭೀಮಣ್ಣ ಜಾಧವ್ ಸುಂದರಿ ವಾದ್ಯವನ್ನು ನುಡಿಸಲಿದ್ದಾರೆ. ಲಘು ಶಾಸ್ತ್ರೀಯ ಸಂಗೀತ ವಿಭಾಗದಲ್ಲಿ ರಾಯಚೂರು ಜಿಲ್ಲೆ ದೇವದುರ್ಗದ ವೆಂಕಟೇಶ್ ಆಲ್ಕೋಡ್ ಹಾಗೂ ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಆರಾಧನಾ ಹೆಗ್ಡೆ ಗಾಯನ ಕಚೇರಿ ನಡೆಸಿಕೊಡಲಿದ್ದಾರೆ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಗೌರವ ಪ್ರಶಸ್ತಿಗೆ ನಾಡಿನ ಐವರು ಅನುವಾದಕರು ಆಯ್ಕೆಯಾಗಿದ್ದಾರೆ. ಪ್ರಶಸ್ತಿ ತಲಾ ಐವತ್ತು ಸಾವಿರ ರೂಪಾಯಿ ನಗದು ಹಾಗೂ ಸ್ಮರಣಿಕೆ ಒಳಗೊಂಡಿದೆ. ಜಾನಪದ ಅನುವಾದ ಕ್ಷೇತ್ರದಲ್ಲಿ ವಿಶಿಷ್ಟ ಕೊಡುಗೆ ನೀಡುತ್ತಿರುವ ಚಿತ್ರದುರ್ಗದ ಕೆಆರ್ ಸಂಧ್ಯಾ ರೆಡ್ಡಿ ಪ್ರಶಸ್ತಿಗೆ ಭಾಜನರಾಗಿದ್ದು ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ.
ನಾನು ಎನ್ ಜಿ ಎಫ್ ಅಂತ ಒಂದು ಕರ್ನಾಟಕ ಸರ್ಕಾರದ ತುಂಬಾ ಪ್ರತಿಷ್ಠಿತವಾದಂತ ವಿದ್ಯುತ್ ಶಕ್ತಿ ಕಾರ್ಖಾನೆ ಇತ್ತು. ಅಲ್ಲಿ ಭಾಷಾಂತರ ಅಧಿಕಾರಿಯಾಗಿ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿದೆ. ಬೇರೆ ಬೇರೆ ಕ್ಷೇತ್ರದ ಭಾಷಾಂತರದಲ್ಲಿ ಪಳಗಿಟ್ಟು ಕೈ ಅಂತ ಹೇಳ್ಬೋದು. ಯೋಗಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಭಾಷಾಂತರ ಮಾಡಿದ್ದೀನಿ. ಹಾಗೇನೆ ಇಂಜಿನಿಯರಿಂಗ್ ವಿಷಯಗಳು, ಅದೇ ತರ ಸಾಹಿತ್ಯಿಕ ವಿಷಯಗಳು. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗದಲ್ಲಿ ಮೂರು ಆಯೋಗಗಳು, ಅಲ್ಲಿ ನನ್ನನ್ನ ವಿಶೇಷ ತಜ್ಞರಾಗಿ ತಗೊಂಡಿದ್ರು. ಅಲ್ಲಿ ನಾನು ಅಂಬೇಡ್ಕರ್ ಭಾಷಣಗಳಿರ್ಬೋದು, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಇರ್ಬೋದು, ಅಂತವನ್ನು ಕೂಡ ಭಾಷಾಂತರ ಮಾಡ್ತಾ ನಾನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಒಂದು ಪರಿಣತಿ ಸಾಧಿಸಕ್ಕೆ ಸಾಧ್ಯ ಆಯಿತು. ನನ್ನ ಕೆಲಸವನ್ನ ನಮ್ಮ ಕುವೆಂಪು ಭಾಷಾ ಭಾರತಿಯವರು ಗುರುತಿಸಿ ನನಗೆ ಈ ಗೌರವ ಕೊಟ್ಟಿದ್ದು ಅತ್ಯಂತ ಸಂತೋಷ ತಂದಿದೆ.
ಶಿವಮೊಗ್ಗ ಜಿಲ್ಲೆಯಾದ್ಯಂತ ಜನವಸತಿ ಪ್ರದೇಶಗಳಿಗೆ ನುಗ್ಗುವ ಕಾಡಾನೆಗಳ ನಿಯಂತ್ರಣಕ್ಕಾಗಿ ಚಿಕ್ಕಮಗಳೂರು ಜಿಲ್ಲೆಯಿಂದ ಕಾಡಾನೆಗಳ ಸಮರ್ಥ ನಿರ್ವಹಣೆಯ ವೃತ್ತಿಪರ ತರಬೇತಿ ಪಡೆದ ಮೂವತ್ತು ಜನರ ತಂಡ ಬಳಸಿಕೊಳ್ಳುವಂತೆ ಅರಣ್ಯ ಇಲಾಖೆಗೆ ಸೂಚಿಸಿದ್ದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಅಭಿವೃದ್ಧಿ ಯೋಜನೆಗಳ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ನಾಫೆಡ್ ಸಂಸ್ಥೆ ಮೆಕ್ಕೆಜೋಳದ ಪೂರ್ವ ನಿಗದಿತ ಖರೀದಿ ಬೆಲೆ ಕ್ವಿಂಟಾಲ್ಗೆ ಎರಡು ಸಾವಿರದ ಆರುನೂರ ಮೂವತ್ತೊಂಬತ್ತು ರೂಪಾಯಿ, ರೈತರಿಗೆ ಆ ಪೈಕಿ ಪ್ರತಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ ನೇರವಾಗಿ ಪಾವತಿಯಾಗಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ವಿಧಾನಸೌಧದಲ್ಲಿ ಕೃಷಿ ಖಾತೆ ಸಚಿವರೊಂದಿಗೆ ಸಭೆ ನಡೆಸಿದ ಅವರು, ರೈತರಿಂದ ಮೆಕ್ಕೆಜೋಳವನ್ನು ನೇರವಾಗಿ ಖರೀದಿಸಲು ಡಿಸ್ಟಿಲರಿಗಳಿಗೆ ಅವಕಾಶ ಕಲ್ಪಿಸಲಾಗಿದೆ ಎಂದರು.
ಧಾರವಾಡ ಜಿಲ್ಲೆಯಾದ್ಯಂತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಿಂಗಾರು ಹಂಗಾಮಿನಲ್ಲಿ ಇದುವರೆಗೂ ಒಟ್ಟು ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ಐನೂರ ಅರವತ್ತೆಂಟು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ ಎಂದು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ತಿಳಿಸಿದ್ದಾರೆ. ಹಿಂಗಾರು ಬೆಳೆಗಳಾದ ಕಡಲೆ, ಗೋಧಿ, ಗೋವಿನ ಜೋಳ, ಜೋಳಗಳಲ್ಲಿ ಕೀಟಬಾಧೆ ಸಾಧ್ಯತೆಯಿದ್ದು ರೈತರು ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಮನವಿ ಮಾಡಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭೆ ರಾಜ್ಯ ಘಟಕ ಪ್ರಸ್ತುತಪಡಿಸುವ ಆನ್ಲೈನ್ ಅನುಭವ ಮಂಟಪ ಜಾಲತಾಣಕ್ಕೆ ತುಮಕೂರಿನ ಶ್ರೀ ಸಿದ್ದಗಂಗಾ ಮಠದ ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿ ಚಾಲನೆ ನೀಡಿದರು. ಕೊಡಗಿನ ಸಂಸ್ಕೃತಿಯನ್ನು ಮೈವೆತ್ತ ಐನ್ಮನೆಗಳು ಹಾಗೂ ಮಡಿಕೇರಿ ಕೋಟೆ ಸೇರಿದಂತೆ ಪುರಾತನ ಮಂದನ ರಕ್ಷಣೆಗೆ ಕ್ರಮವಹಿಸುವುದಾಗಿ ಮೈಸೂರು ಕೊಡಗು ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ತಿಳಿಸಿದ್ದಾರೆ. ಮಡಿಕೇರಿ ಜಿಲ್ಲಾ ಕ್ರೀಡಾಂಗಣದ ಬಳಿ ಕೊಡವ ಸಮಾಜದ ಮಂದನಲ್ಲಿ ಅರಳಿಗಿಡ ನೆಟ್ಟು ಅವರು ಮಾತನಾಡಿದರು. ಧಾರವಾಡದ ಮಕ್ಕಳ ಅಕಾಡೆಮಿ ಕರ್ನಾಟಕ ಬಾಲವಿಕಾಸ ಅಕಾಡೆಮಿ ಸಹಯೋಗದಲ್ಲಿ ಕರ್ನಾಟಕ ಬಾಲವಿಕಾಸ ಭವನದಲ್ಲಿ ಡಿಸೆಂಬರ್ ಮೂರರಂದು ಪೂರ್ವ ಪ್ರಾಥಮಿಕ ಶಾಲೆಯ ಚಿಣ್ಣರಿಗಾಗಿ ಮಕ್ಕಳೋತ್ಸವ ಆಯೋಜಿಸಿದೆ. ಮಕ್ಕಳ ಹೆಸರುಗಳನ್ನು ಪಾಲಕರು ವಿವಿಧ ಪ್ರತಿಭಾ ಪ್ರದರ್ಶನ, ಸಾಂಸ್ಕೃತಿಕ ಸ್ಪರ್ಧೆಗಳಿಗಾಗಿ ನೋಂದಾಯಿಸಲು ನಾಡಿದ್ದು ಡಿಸೆಂಬರ್ ಒಂದು ಸೋಮವಾರ ಕೊನೆಯ ದಿನವಾಗಿದೆ ಎಂದು ಮಕ್ಕಳ ಅಕಾಡೆಮಿ ವಿಶ್ವಸ್ಥ MY Sawant ತಿಳಿಸಿದ್ದಾರೆ. ಮುಂಬರುವ ಮೂರು ದಿನಗಳಲ್ಲಿ ಅಧಿಕಾರ ಹಂಚಿಕೆಯ ಬಣಕಿತ್ತಾಟ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೊನೆಗೊಳಿಸಿ ಸುಭದ್ರ ಆಡಳಿತದೆಡೆ ಹೆಜ್ಜೆ ಇಡದಿದ್ದರೆ ರಾಜ್ಯದ ಹಿತದೃಷ್ಟಿಯಿಂದ ರಾಷ್ಟ್ರಪತಿ ಆಳ್ವಿಕೆಗೆ ತಾವು ಒತ್ತಾಯಿಸುವುದಾಗಿ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ತಿಳಿಸಿದ್ದಾರೆ. ಆಕಾಶವಾಣಿಯ ಬಹುಶ್ರುತ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ನಾಳೆ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶ ವಿದೇಶಗಳ ಭಾರತೀಯರನ್ನುದ್ದೇಶಿಸಿ ಮಾತನಾಡಲಿದ್ದಾರೆ. ಮನದ ಮಾತು ಬಾನುಲಿ ಭಾಷಣದ ನೂರ ಇಪ್ಪತ್ತೆಂಟನೇ ಆವೃತ್ತಿಯಾಗಿದೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷಕ್ಕೆ.